ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಹಿಪ್ಪರಗಿ ಎಸ್.ಎನ್ ಗ್ರಾಮದಲ್ಲಿ KSCWCU/NCL ಸಂಘಟನೆಯ ಗ್ರಾಮ ಘಟನೆ ರಚನೆ. ಜೀವರ್ಗಿ ತಾಲೂಕು ಹಿಪ್ಪರಗಿ ಎನ್ಎಸ್ ಗ್ರಾಮದ ಸಂಘಟನೆಯ ತಾಲೂಕು ಘಟಕದ ಮುಂದಾಳತ್ವದಲ್ಲಿ ಹಿಪ್ಪರಗಿ ಎಸ್.ಎನ್ ಗ್ರಾಮದಲ್ಲಿ ಸಂಘಟನೆಯ ಹೊಸ ಗ್ರಾಮ ಘಟಕವನ್ನು ರಚಿಸಲಾಯಿತು. ಹೊಸ ಘಟಕದ ಪದಾಧಿಕಾರಿಗಳು: ಗೌರವಾಧ್ಯಕ್ಷರು ಶ್ರೀಶೈಲ್ ವಿಶ್ವಕರ್ಮ, ಅಧ್ಯಕ್ಷರು ಶಬ್ಬೀರ್ ಮೋರಟಗಿ, ಉಪಾಧ್ಯಕ್ಷರು ಸಾಯಿಬಣ್ಣ ತಳವಾರ್, ಪ್ರಧಾನ ಕಾರ್ಯದರ್ಶಿ ಹುಸೇನ್ ಪಟೇಲ್ ಗೊಟಗುಣಕಿ, ಖಜಾಂಚಿ ಬಾಲುಲಾಲ್ ಇನಾಮದಾರ್, ಕಾರ್ಯದರ್ಶಿಗಳು ಯಂಕಪ್ಪ ಗೌಂಡಿ. ಕಾರ್ಯಕ್ರಮಕ್ಕೆ ಹಾಜರಾದ ಅತಿಥಿಗಳು ಜಿಲ್ಲಾ ಉಪಾಧ್ಯಕ್ಷ ಮೋಸಿನ್ ಪಟೇಲ್, ತಾಲೂಕಾಧ್ಯಕ್ಷ ಶೇಖ್ ಮಕ್ಬುಲ್, ಪ್ರಧಾನ ಕಾರ್ಯದರ್ಶಿ ಕಾಂತಪ್ಪ ಕಲ್ಲೂರ್, ಜನಸೇವಾ ಸಂಘದ ಗೌರವಾಧ್ಯಕ್ಷ ಮಹಬೂಬ್ ಖಾನ್ ಗುತ್ತೇದಾರ್, ಖಜಾಂಚಿ ಸೈಯದ್ ಸಾಬ್ ಕಟ್ಟಿಮನಿ, ಸಹ ಕಾರ್ಯದರ್ಶಿ ಮಂಜುನಾಥ್ ವೆಲ್ಡರ್, ಕಾರ್ಯದರ್ಶಿಗಳು ಶಂಶುದ್ದೀನ್ ಹಿಪ್ಪರಗಿ ಮತ್ತು ಮಂಜುನಾಥ್ ಕಟ್ಟಿ ಸಂಗಾವಿ, ಹಿರಿಯ ಮುಖಂಡರು ದಶರಥ್ ಗುತ್ತೇದಾರ್ ಹಾಗೂ ಕರುಣಾಕರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಎಸ್.ಎನ್ ಹಿಪ್ಪರಗಿ ಗ್ರಾಮದಲ್ಲಿ ಇವತ್ತು ಈ ಒಂದು ಗ್ರಾಮದಲ್ಲಿ ನಗರ ಘಟಕ ಬಾಡಿ NCL ಮತ್ತು KSW ವತಿಯಿಂದ ಇವತ್ತೇನು ಈ ಒಂದು ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕಲಬುರಗಿ ಜಿಲ್ಲೆಯ NCL ಸಂಘಟನೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೊಹಸಿನ್ ಪಟೇಲ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಅದರ ಜೊತೆಗೆ ಜೇವರ್ಗಿ ತಾಲೂಕಿನ NCL ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಕ್ಬೂಲ್ ಶೇಖ್ ಗುತ್ತೇದಾರ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಮತ್ತು ಅದರ ಜೊತೆಗೇನೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಂಸುದ್ದೀನ್ ಎಸ್ ಹಿಪ್ಪರಗಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಖಜಾಂಚಿಯವರಾಗಿರ್ತಕ್ಕಂಥ ಸೈಯದ್ ಸರ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ದಶರಥ ಡೂಗನ್ಕರ್ ಸರ್ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ಅದರ ಜೊತೆಗೇನೆ ಇವತ್ತು ಗೌರವಾಧ್ಯಕ್ಷ ಇರ್ತಕ್ಕಂಥ ಮಹಬೂಬ್ ಖಾನ್ ಸರ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಮಂಜುನಾಥ್ ಕಟ್ಟಿ ಸಂಘ ರೈಟರ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ವೆಲ್ಡಿಂಗ್ ಕಾರ್ಪೆಂಟರ್ ಆಗಿರ್ತಕ್ಕಂಥ ಗುತ್ತೇದಾರಾಗಿರ್ತಕ್ಕಂಥ ಮಂಜುನಾಥ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಬಂಧುಗಳೇ, ಇವತ್ತು ಈ ಒಂದು ಗ್ರಾಮದಲ್ಲಿ ನಾವು ಈ ಒಂದು ನಗರ ಘಟಕಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಸ್.ಎನ್ ಹಿಪ್ಪರಗಿ ಗ್ರಾಮದಲ್ಲಿರ್ತಕ್ಕಂಥ ಗಂಗಾಧರ್ ವಿಶ್ವಕರ್ಮ ಅವರಿಗೂ ಸ್ವಾಗತ ಕೋರುತ್ತೇನೆ. ಮತ್ತು ಅದರ ಜೊತೆಗೆ ಶ್ರೀಶೈಲ್ ವಿಶ್ವಕರ್ಮ ಅವರಿಗೂ ಸ್ವಾಗತ ಕೋರುತ್ತೇನೆ. ಕಾಶಿಪತಿ ವಿಶ್ವಕರ್ಮ ಅವರಿಗೂ ಸ್ವಾಗತ ಕೋರುತ್ತೇನೆ. ಮತ್ತು ಅದರ ಜೊತೆಗೇನೆ ಭೀಮಾಶಂಕರ್ ವಿಶ್ವಕರ್ಮ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ರವೀಂದ್ರ ವಿಶ್ವಕರ್ಮ ಮತ್ತು ದೇವೇಂದ್ರ ಮತ್ತು ವೀರಭದ್ರೇಶ್ವರ ಅವರಿಗೂ ಕೂಡ ಮತ್ತು ಮಡಿವಾಳಪ್ಪ ಅವರಿಗೂ ಕೂಡ ಇವತ್ತು ಈ ಒಂದು ಸಭೆ ಮುಖಾಂತರ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ ಬಂಧುಗಳೇ. ಮತ್ತು ಅದರ ಜೊತೆಗೆ ಸೈಯದ್ ಕಾಜಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ಯಲ್ಲಲಿಂಗ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ಅವರಿವರು ಅನ್ನೋದಾದರೆ.
ಇವತ್ತು ಮೌಲಾಲಿ ಸುಲೇಮಾನ್ ಶೇಖ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೇಳ್ತೀನಿ. ಮತ್ತು ಅನ್ವರ್ ಮೊಹಮ್ಮದ್ ಮತ್ತು ಸಂತು ಭಾಷಾ ಬಾಪು ಮೋಟಿಗೆ ಮತ್ತು ಸಾಯಿಬಣ್ಣ ತಳವಾರ್ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೊಡ್ತೇನೆ. ಮತ್ತು ಅಕ್ಬರ್ ಕೊಡ್ಚಿ ಕೂಡಲಿಗಿ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೊಡ್ತೇನೆ. ಮತ್ತು ಮೀರಾ ಪಟೇಲ್ ಮತ್ತು ವಿಕ್ರಮ್ ಬಾಬು, ಇಬ್ರಾಹಿಂ ಬಾಬು ಮತ್ತು ಬಾಬು ಇನಾಮದಾರ್, ನಿಜಾಮ್ ಪಟೇಲ್, ಗೌಸ್ ಪಟೇಲ್ ಮತ್ತು ಭೀಮರಾಯ ತಳವಾರ್, ಹುಸೇನ್ ಪಟೇಲ್, ಇಸ್ಮಾಯಿಲ್, ಹನುಮಂತ್ ಗೌಂಡಿ, ಯಂಕಪ್ಪ, ಶಿವಶಂಕರ್ ಅವರಿವರನ್ನದೇ ಇವತ್ತು ಈ ಒಂದು ನಗರ ಘಟಕ ಗ್ರಾಮಕ್ಕೆ ಬಂದಿರತಕ್ಕಂಥ ಈ ಒಂದು ಗ್ರಾಮದಲ್ಲಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ಬಂಧುಗಳೇ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ NCL ಮತ್ತು KSW ಸಂಘಟನೆ ಅಂತಕ್ಕದ್ದು ಏನಪ್ಪಾ ಅಂತಂದ್ರ ಹಸ್ತ್ರ ಅಜೆಂಡಾವಾಗ್ಯದ.
ಹ್ಞೂ ರೀ, ಬಂದೀವಿ ರೀ ಇಲ್ಲಿ. ಹಾಂ ರೀ, ನಡ್ದು
ಇದ್ರಾಗ ಕೆಲವೊಬ್ರು ಕೇಳಿದ್ರ ಅಣ್ಣ ತಮ್ಮದರ ಅಗಳೇ ನನಗೇನೋ
ಒಂದು 20 ಮಂದಿ 20 ಮಂದಿ.
ಈ ಒಂದು ಸಂಘಟನೆಗಳು ಅಲ್ಲಿ ಅಲ್ಲಿ ಬಹಳಷ್ಟು ತಾವು ಯಾವ ಇರ್ಬೋದು, ಅದಕ್ಕೆ ನಾವು ಯಾರು ಮಾತಾಡಲ್ಲ.
ಇಲ್ಲ, ಇಲ್ಲಿ ಹೊರಗ ದರ್ಗಾ ಅದ ರೀ.
ಆದ್ರೂ ಕೂಡ ಇವತ್ತು ನಮ್ಮದು ಅಜೆಂಡಾ ಏನು ಗೊತ್ತಾನೋ, ನಿನ್ನೆ ಇವತ್ತು ಕಟ್ಟಿರ್ತಕ್ಕಂಥ ನಮ್ಮ ಸಂಘಟನೆ ಅಲ್ಲ, ನಾವು ಸುಮಾರು 38 ವರ್ಷಗಳಿಂದ ಕಟ್ಟಿರ್ತಕ್ಕಂಥ ಸಂಘಟನೆ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಯಾಕಂತ ಕೇಳಿದ್ರೆ ನಾವು ಮಾತಾಡೋದು ನಮ್ಮ ಧ್ವನಿ ಮೇಲೆ ಗೊತ್ತಾಗ್ತದೆ ಈ ಸಂಘಟನೆದಾಗ ಎಷ್ಟು ಶಕ್ತಿ ಅದ ಅನ್ನೋದು. ಆದ್ರೆ ಇದ್ರಾಗ ಸವಲತ್ತು ಬರ್ತಕ್ಕಂಥ ನಮ್ಮ ಕಾರ್ಮಿಕ ಫೆಸಿಲಿಟಿ ಬೆನಿಫಿಟ್ ಏನ್ ಬರ್ತಕ್ಕಂಥ ಮಂಜು ನಿನ್ ಬಳಿ ಅದದು ರೆಕಾರ್ಡ್.
ಕೊಡ್ರಿ ಕೊಡ್ರಿ ಕೊಡ್ರಿ.
ಅದಕ್ಕೆ ಇವತ್ತು ಈ ಒಂದು ಗ್ರಾಮದಲ್ಲಿ ನಾವು ಮೊನ್ನೆ ಹರವಾಳ ಗ್ರಾಮದಲ್ಲಿ, ಸಂಗೈ ಗ್ರಾಮದಲ್ಲಿ, ಬುಟ್ನಾಳ ಗ್ರಾಮದಲ್ಲಿ ಈಗಾಗಲೇ ಸುಮಾರು ಕಡೆ ಏನಪ್ಪಾ ಅಂತಂದ್ರೆ ನಾವು ನಗರ ಘಟಕಗಳೇನಪ್ಪ ಅಂತಂದ್ರ ಮಾಡಿವಿ. ಆ ನಗರ ಘಟಕಗಳ ಉದ್ದೇಶ ಏನಪ್ಪಾ ಅಂತಂದ್ರ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಏನಪ್ಪಾ ಅಂತ ಗಿಟಕಿಸೋ ಸಲುವಾಗಿ ಈ ಒಂದು ಗ್ರಾಮದಾಗನೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿರೇನಪ್ಪ ಅಂತಂದ್ರ ಎಲ್ಲರೂ ಗೌಂಡರು ಎಲ್ಲರೂ ಗುತ್ತೇದಾರಗಳು ತಿರುಗಾಡಕ್ ಆಗಲ್ಲ. ಆದ ಕಾರಣಕ್ಕಾಗಿ ತಮ್ಮದೇ ಆದಂತ ಒಂದು ಗ್ರಾಮದಲ್ಲಿ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಮಾನ ಏನಾದರೆ ನಾವು ವಹಿಸಿಕೊಟ್ಟಿದ್ದಲ್ಲಿ ಅವರು ಈ ಗ್ರಾಮಕ್ಕೆ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೂಡ ತಮ್ಮದೇ ಆದಂತ ಒಂದು ಕಾರ್ಯರೂಪದಲ್ಲಿ ಏನಪ್ಪಾ ಅಂತಂದ್ರ ಇಲ್ಲಿರ್ತಕ್ಕಂಥ ಗೌಂಡರಿಗೆ ಒಂದು ಲೇಬರಿಗೆ, ಇವತ್ತು ಕಾರ್ಪೆಂಟರ್ದವ್ರು ಇರ್ಬೋದು, ಇವತ್ತು ನಮ್ಮ ಗೌಂಡಿ ಲೇಬರ್ಗಳು ಇರ್ಬೋದು, ಸೆಂಟ್ರಿಂಗ್ ಲೇಬರ್ದವ್ರು ಇರ್ಬೋದು, ಇವತ್ತೇನು ಗೊತ್ತಾನೋ ಹಲವಾರು ಇವತ್ತು ಕಾರ್ಮಿಕರು ಇರ್ಬೋದು. ಕಾರ್ಮಿಕರಿಂತೆ ಜಗತ್ತೇನಂತ ತಮ್ಮೆಲ್ಲರಿಗೂ ಗೊತ್ತದ. ಶ್ರೀಮಂತರು ನಿಂತು ಬಡವಲ್ಲ, ಬಡವ ನಿಂತೆ ಶ್ರೀಮಂತ ಅನ್ನೋದನ್ನು ಕೂಡ ತಮ್ಗೆಲ್ಲರಿಗೂ ಗೊತ್ತದ. ಆದ್ರೆ ಇವತ್ತು ನಾ ಏನ್ ಹೇಳ ಬಯಸ್ತೀನಪ್ಪ ಅಂದ್ರ, ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಬರ್ತಕ್ಕಂಥ ಹಲವಾರು ಸಂಘಟನೆಗಳು ಏನಪ್ಪಾ ಅಂತಂದ್ರ ಎಷ್ಟೋ ದಿನಗಳಿಂದ ಗೊತ್ತಿಲ್ಲ ಸಲುವಾಗಿ ಲಕ್ಷಾಂತರ ರೂಪಾಯಿ, ಕರೋಡೋ ಕೋಟ್ಯಾಂತರ ರೂಪಾಯಿ ಏನಪ್ಪಾ ಅಂತಂದ್ರ ಫಂಡ್ ಅಲ್ಲಿ ಅದ. ಆದ್ರೆ ಅದು ಯಾವ ತರ ತಗೋಬೇಕನ್ನೋದೇನು ಗೊತ್ತಂದ್ರೆ ನಮ್ಮ ಕಾರ್ಮಿಕರಿಗೆ ಗೊತ್ತಾಗಿಲ್ಲ. ಆ ಒಂದು ಕಾರಣ ಇಟ್ಕೊಂಡು ಏನು ಗೊತ್ತಾನೋ ಈ ಒಂದು ಗ್ರಾಮ ಘಟಕಗಳ ಅಜೆಂಡಾ ಇಟ್ಕೊಂಡು ಏನಪ್ಪಾ ಅಂತಂದ್ರ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಬಂಧುಗಳೇ, ಅದರ ಜೊತೆಗೇನೆ ಇವತ್ತು ನಾ ಏನು ಹೇಳಕ್ ಹೊಂಟೀನಪ್ಪ ಅಂದ್ರ ಕಾರ್ಮಿಕ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡಿರ್ತಕ್ಕಂಥ ನಿಮ್ಮ ಕಾರ್ಮಿಕ ಕಾರ್ಡಿಗೆ ಬರ್ತಕ್ಕಂಥ ಸವಲತ್ತುಗಳು, ನೀವೇನಾದ್ರೂ ಅನಾಹುತಕ್ಕೀಡಾದಲ್ಲಿ 6ರಿಂದ 7 ಲಕ್ಷ ರೂಪಾಯಿ ಮರಣ ಹೊಂದಿದಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ ಕಾರ್ಡಿಗೆ ಸವಲತ್ತು ಸಿಗ್ತದ. ಮತ್ತು ಅದನ್ನಲ್ಲದೇನೆ ನಿಮ್ಮ ಮಕ್ಕಳು ಎಜುಕೇಶನ್ ಏನಪ್ಪಾ ಅಂತಂದ್ರ MA ಡಿಗ್ರಿವರೆಗೂ ಏನಪ್ಪಾ ಕಲ್ತಿರ್ತಕ್ಕಂಥ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತದ. ಮತ್ತು ಅದರ ಜೊತೆಗೇನೆ ನೀವೇನಾದ್ರೂ ಅನಾಹುತಕ್ಕೀಡಾದಿ ಕೈ ಕಾಲು ಏನಪ್ಪಾ ಅಂತಂದ್ರ ನಾವು ಕೆಲ್ಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಾಗ ಏನಾದ್ರೂ ಅನಾಹುತಕ್ಕೀಡಾದಲ್ಲಿ 2ರಿಂದ 3-4 ಲಕ್ಷ ರೂಪಾಯಿ ಏನಪ್ಪಾ ಅಂತಂದ್ರ ಅದಕ್ಕೆ ಸಹಾಯಧನ ಏನಪ್ಪಾ ಅಂತಂದ್ರ ಅದು ಕಾರ್ಡಿದ್ದವ್ರಿಗೆ ಸಿಗ್ತದ ಅಂತಕ್ಕಂಥ ಹೇಳ್ಬೇಕಾಗ್ತದೆ ಬಂಧುಗಳೇ ನಾನು ಇವತ್ತು. ಅದನ್ನಲ್ಲದೇ ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕ ನೋಂದಣಿ ಆಗಿರ್ತಕ್ಕಂಥ ಕಾರ್ಡ್ಗಳು ತಾವೇನಾದ್ರೂ ಮಾಡ್ಕೊಂಡಿದ್ದೆ ಅದಲ್ಲಿ ತಾವುಗಳು ಇದರ ಬಗ್ಗೆದಾಗ ಫೆಸಿಲಿಟಿ ಮತ್ತು ಇದರ ಹಲವಾರು ಬೇಡಿಕೆಗಳೇನಪ್ಪಾ ಅಂತಂದ್ರೆ ನಾವೇನಾದ್ರೂ ತಗೋಬೇಕಾದ್ರ ನಾವು ಮೊದಲು ಏನ್ ಗೊತ್ತಾನು ಕಾರ್ಮಿಕ ಕಾರ್ಡ್ ಏನಪ್ಪಾ ಅಂತಂದ್ರೆ ನೋಂದಣಿ ಮಾಡ್ಕೋಬೇಕು. ಕಾರ್ಮಿಕ ಕಾರ್ಡ್ ಏನಪ್ಪಾ ಅಂತಂದ್ರೆ ಮಾಡ್ಸ್ಕೊತಕ್ಕಂಥ ಕೆಲಸ ಯಾರು ಮಾಡ್ಬೇಕಂದ್ರ ಇಲ್ಲಿರ್ತಕ್ಕಂಥ ಎಲ್ಲ SN ಗ್ರಾಮದಾಗ ಇರ್ತಕ್ಕಂಥ ಗೌಂಡಿಯರು ಮತ್ತು ಪ್ಲಂಬರ್ದವರು ಮತ್ತು ಗೌಂಡಿ ಸೆಂಟ್ರಿಂಗ್ದವ್ರು ಮಾಡ್ಕೋಬೇಕಂತಕ್ಕ ಮಾತನ್ನು ಕೂಡ ಈ ಒಂದು ಸಭೆ ಮುಖಾಂತರ ನಾನು ಹೇಳ್ಬೇಕಾಗ್ತದೆ ಬಂಧುಗಳೇ. ಅದರ ಜೊತೆಗೇನೆ ಇವತ್ತು ಬಹಳಷ್ಟು ಜನರಿಗೆ ಏನು ಗೊತ್ತಾನು ಈ ಒಂದು ಗ್ರಾಮ ಘಟಕಗಳು ಯಾಕೆ ಮಾಡ್ಲಾಕತ್ತೀರಿ, ಪ್ರತಿ ಒಂದು ಊರು ಗ್ರಾಮ ಅಂತಂದಾಗ ಏನು ಗೊತ್ತಾನ ಅಡೆತಡೆಗಳು ಇದ್ದೇ ಇರ್ತವೆ, ಅಲ್ಲಿ ಇರೋದು ಯಾರಾದ್ರೂ ಒಬ್ರು ವಿರೋಧಿಗಳು ಇದ್ದೇ ಇರ್ತಾರೆ. ಅದ್ರ ಬಗ್ಗೆ ನಾನು ಎರಡು ಮಾತಾಡಲ್ಲ. ಯಾಕಂತ ಕೇಳಿದ್ರ ಇದ್ರ ಫೆಸಿಲಿಟಿ ನಾವು ತಗೊಳ್ಳಿ ಏನು ಗೊತ್ತಾನು ವಿಫಲವಾಗಿ ಅನ್ನತಕ್ಕ ಮಾತನ್ನು ನಾವು ಹೇಳ್ಬೇಕಾಗ್ತದೆ ಗೌಡ್ರೆ. ಆದ್ರೆ ಏನ್ ಗೊತ್ತಾನು ಸರ್ಕಾರ ನಮಗೆ ಆದಂತ ಸಹಾಯ ಹಲವಾರು ಬೇಡಿಕೆಗಳು ಹಲವಾರು ಸವಲತ್ತುಗಳು ಮಾಡಿದ್ರು ಕೂಡ ಇದ್ರದ್ದು ಏನ್ ಗೊತ್ತಾನು ಸಹಾಯ ಸಹಕಾರಗಳು ಇದ್ರದಾಗಿರ್ತಕ್ಕಂಥ ಪ್ರತಿಫಲಗಳು ನಾವು ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲಪ್ಪ ಅಂದ್ರೆ ಇದ್ರ ಬಗ್ಗೆದಾಗ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದಕ್ಕೆ ಏನ್ ಗೊತ್ತಾನು ಯಾರನ್ನೂ ತಗೊಂಡಿಲ್ಲ. ಅದಕ್ಕೆ ಏನ್ ಗೊತ್ತಾನು ಈ ಒಂದು ಸಂದರ್ಭದಾಗ ನಾನು ಒಂದ್ ಏನ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರ ಇವತ್ತು ಬುದ್ಧ ಬಸವ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಪಾಯದಲ್ಲಿ ಈ ಒಂದು ಕಾರ್ಮಿಕ ಏನಪ್ಪಾ ಅಂತಂದ್ರ ಎತ್ತಿಡಿದಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರದು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನತಕ್ಕ ಮಾತು ನಾನು ಇವತ್ತು ಈ ಒಂದು ಸಂದರ್ಭದಾಗ ಹೇಳ್ಬೇಕಾಗ್ತದೆ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರ ಇವತ್ತು ತಂದೆ ತಾಯಿ ನೋಡ್ಲಾರ್ದವ್ರು ಬಹಳ ಮಂದಿಗೆ ನೋಡಿವಿ, ಅಣ್ಣ ತಮ್ಮಂದಿರಿಗೆ ನೋಡ್ಲಾರ್ದವ್ರಿಗೆ ಬಹಳ ಮಂದಿಗೆ ನೋಡಿವಿ, ಸಂಸಾರ ಮಾಡಿ ಬಿಟ್ಟು ಹೋಗಂತರಿಗೆ ನೋಡಿವಿ. ಆದ್ರೆ ಏನ್ ಗೊತ್ತಾನು ಇವತ್ತು ಈ ದೇಶದಾಗ ಇರ್ತಕ್ಕಂಥ ಕಾರ್ಮಿಕರ ಸಲುವಾಗಿ ಏಕೈಕ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರು? ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನತಕ್ಕ ಮಾತನ್ನು ಕೂಡ ನಾನು ಹೇಳ್ಬೇಕಾಗ್ತದೆ ಬಂಧುಗಳೇ ಇವತ್ತು. ಯಾಕಂತ ಕೇಳ, ನನ್ನ ಸುಖ ನನಗ್ ಬೇಕಾಗಿಲ್ಲ, ಈ ಸುಖ ಇಡೀ ಭಾರತದಾಗಿರ್ತಕ್ಕಂಥ ಎಲ್ಲಾ ಕಾರ್ಮಿಕರನ್ನು ಮುಟ್ಲಿ ಅನ್ನೋದಕ್ಕೆ ಏನ್ ಗೊತ್ತಾನ ಸಂವಿಧಾನ ರಚನೆ ಆದ ನಂತರ ಏನ್ ಗೊತ್ತಾನ ಅವರು ಕಾರ್ಮಿಕ ಮಿನಿಸ್ಟರ್ ಇದ್ದಾಗ ಅನ್ನೋದು ಗೊತ್ತಾನ, ನೀವು ಹೇಳೋ ಮಾತಿಗೆ ನಾನು ಬಗ್ಗಲ್ಲ, ನಂದೇ ಆದಂತ ಅಧಿಕಾರದ, ನಂದೇ ಆದಂತ ನಮ್ದೇ ಆದಂತ ಸಂವಿಧಾನದ, ಈ ಸಂವಿಧಾನದ ಕಾರ್ಮಿಕರ ಮೇಲೂ ನಾವು ಮೇಲಲ್ಲ ಅನ್ನೋದಕ್ಕೆ ಏನ್ ಗೊತ್ತಾನ ಹೊರಗೆ ಬರ್ತಾರ. ಅದಕ್ಕೆ ಏನ್ ಗೊತ್ತಾನ ಅವ್ರು ಕೊಟ್ಟಿರ್ತಕ್ಕಂಥ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಶಿಕ್ಷಣ, ಸಂಘಟನೆ ಹೋರಾಟದ ಮುಖಾಂತರ ಇವತ್ತು ನಾವು ಈ ಒಂದು ಗ್ರಾಮಕ್ಕೆ ಬಂದು ಇಲ್ಲಿ ಏನ್ ಗೊತ್ತಾನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ತಕ್ಕಂಥ ಒಂದು ಸಂದರ್ಭನ ಇಟ್ಟುಕೊಂಡು ಇಲ್ಲಿ ಇರ್ತಕ್ಕಂಥವ್ರಿಗೆ ಏನ್ ಗೊತ್ತಾನ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಯಾಕೆ ಮಾಡ್ಲಕತ್ತೀವಪ್ಪ ಅಂದ್ರ ಎಲ್ಲರಿಗೆ ಏನು ಗೊತ್ತಾನೆ, ಕೆಲಸ ಕಾರ್ಯಗಳು ಬಿಟ್ಟು ಜೇವರ್ಗಿ ಮತ್ತು ಗುಲ್ಬರ್ಗ ಹೋಗಕ್ ಆಗಲ್ಲ. ಇಲ್ಲಿರ್ತಕ್ಕಂಥ ಎಜುಕೇಶನ್ ಇರ್ತಕ್ಕಂಥವ್ರು, ಓದಿರ್ತಕ್ಕಂಥವ್ರು, ಅಂಥವ್ರಿಗೆ ಏನಪ್ಪಾ ಅಂತಂದ್ರ ನಾವೊಂದು ಈ ಒಂದು ಗ್ರಾಮ ವತಿಯಿಂದ ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ಇವತ್ತು ನಮ್ಮ NCL Jevargi ತಾಲೂಕಿನ ಬಾಡಿಯ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಂಘಟನೆ ಏನಪ್ಪಾ ಅಂತಂದ್ರೆ ಕಟ್ಟಿ ಇಲ್ಲಿನೂ ಕೂಡ ಪ್ರತಿ ಒಬ್ಬ ಮಹಿಳೆಗೆ,
ಈ ಕಡೆ ಕೆಳಗೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಪ್ರತಿಯೊಬ್ಬ ಮಹಿಳೆಯರಿಗೂ, ಪ್ರತಿಯೊಂದು ಅಕ್ಕ ತಂಗಿಯರಿಗೂ, ಪ್ರತಿಯೊಂದು ಗೌಂಡಿಗೂ, ಮತ್ತು ಪ್ರತಿಯೊಂದು ಗೌಂಡಿ ಹೆಣ್ಮಕ್ಳಿಗೂ, ಮತ್ತು ಪ್ರತಿಯೊಂದು ಸೆಂಟ್ರಿಂಗ್ ಮಾಡ್ತಕ್ಕಂಥ ತನ್ನ ಸತಿಗಳಿಗೂ ಇವತ್ತು ಈ ಕಾರ್ಮಿಕ ಇಲಾಖೆಯಲ್ಲಿ 12 ಸವಲತ್ತುಗಳು ಬರ್ತಾವ.
ಅದೇ वहाँ बैठ ಈಗ. ಅದೇ ಹಾಂ वहीं जा.
ಆದ್ರೆ ಇಲ್ಲಿ ಯಾರು ಮಂದಿ ಯಾರು ಎಷ್ಟು ತೊಗೊಂಡಿರೋ ಬಿಟ್ಟಿರೋ ಅಂದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರ, ನಾವು ಎಲ್ಲಿ ಫೇಲ್ ಆಗಿವಪ್ಪ ಅಂತಂದ್ರ, ನಾವು ಗೌಂಡಿ ಕೆಲಸ ಅಣ್ಣವ್ರು ಹೇಳಿದ್ರೆ ಇನ್ನ ಈಗ ನಮ್ದು ಗದಗ ಡಿಸ್ಟ್ರಿಕ್ದಾಗ ಏನಪ್ಪಾ ಅಂದ್ರೆ ಒಂದು ಸಂಘಟನೆ ಅದಂದ್ರೆ ಭಾಳ ಒಳ್ಳೇದಾಯ್ತು. ಯಾಕಂತ ಕೇಳ, ಅಮ್ಮ ಏನ್ ಹೇಳಿದ್ರು ನನ್ನ ಮೈನಾಗ ಬರ್ಲಿಲ್ಲ.
ಹಾಂ, ಇಲ್ಲ ಗುಲ್ಬರ್ಗ ಜಿಲ್ಲಾ
ಆದ್ರೆ ನಮ್ದನ್ನು ಒಂದು ಸಂಘಟನೆ ಹಾಗಂತ ಗೊತ್ತಾಗಲ್ಲ, ಅದಕ್ಕೆ ಅವ್ರಿಗೆ ಚಪ್ಪಳಿಗೆ ಬರ್ಬೇಕು ಸರ್.
ಕರೆಕ್ಟ್ ರೀ.
ಸಂಘಟನೆ ಬಗ್ಗೆದಾಗ ಅವನು ತಿಳ್ಕೊಂಡಾನಂದ್ರ ಸಂಘಟನೆದಾಗ ಶಕ್ತಿ ಆದಂತ ಅರ್ಥ ಏನ್ರಿ. ಅದಕ್ಕೆ ಸಂಘಟನೆಕ್ಕಿಂತ ದೊಡ್ಡದು ಯಾವ್ದು ಅಲ್ಲ. ಆದ್ರೆ ಏನ್ ಗೊತ್ತಾನ, ನಾವೇನಿಲ್ಲಿ ಓಟ್
ಏ ಸುಮ್ಕೋದ ನಿನಗೆ
ಹಾಂ ಒದ್ರೆ ಬೇಡ್ರಿ ಮರ.
ಹಾಕ್ರಿ, ನಾವ್ ಎಲೆಕ್ಷನ್ ನಿಂತೀವಿ, ನಾವ್ ಅದಕ್ಕೆ ಬಂದವರಲ್ಲ.
ಯಾವ ನಿಮ್ಮ ಮೇಲೆ ಹೊಡೆದ ಜಾಟ್ ಹೊಡೆದ ಬೀಳ್ತೀನಿ ಕೆಳಗೆ.
ನೀವು ಮಾಡ್ತಕ್ಕಂಥ ಕೆಲ್ಸಕ್ಕ,
ಏ
ಸುಮ್ಮನೆ ಏನದ ಮಾಡ್ತಾ ಕುಡ್ದು ಬಂದು.
ನೀವು ದುಡಿತಕ್ಕಂಥ ಕೆಲ್ಸಕ್ಕ ನಿಮಗ್ ಸವಲತ್ತು ತಗೋರಿ ಅನ್ನಂತಕ್ಕದ್ದು ಹೇಳಕ್ಕೆ ಬಂದೀವಿನ. ನಾವು ರಾಜಕಾರಣಿ ನಿಂತು ಓಟ್ ನಿಂತೀವಿ, ಜಡ್ಪಿಗೆ ಟಿಪಿಗೆ ನಿಂತೀವಿ, ನಮ್ಗೆ ಓಟ್ ಹಾಕಂತ ಬಂದಿಲ್ಲ. ಅದು ನಿಮ್ ತಲೆಯಾಗಿರ್ಲಿ.
ಸರ್, ಅದಕ್ಕೆ ಅಂತೀರಿ ನೀವು?
ಏ ಗಪ್ಪ ಗಪ್ಪ.
ಇಲ್ಲ ಇರ್ಲಿ ಇರ್ಲಿ, ಅಂತವ್ರು ಇರ್ತಾರೆ, ನಮ್ಗೊಬ್ಬರು ಇರಬೇಕವ್ರು, ಅದು ಎರಡು ಮಾತಿಲ್ಲ. ಯಾಕಂತ ಕೇಳಿದ್ರೆ ಇವತ್ತು ಇನ್ನೂ ಈ ಒಂದು ಬಾಡಿ ನಿರ್ಣಯ ಏನ ಗೊತ್ತಾನೋ ಈ ತರ ಇತ್ತಂದ್ರೆ ಏನೋರೆ, ನಿಮ್ಮದೇ ಆದಂತ ಗ್ರಾಮದಾಗ ನಮ್ಗೆ ಹೆಸರು ಕೊಟ್ಟಾರ, ಸರಿ, ನಮಗೆ ಹೆಸರು ಕೊಟ್ಟಾರ್ರಿ.
ಎಲ್ಲ ಕೇಳ್ಬೇಕಾಗ್ತದೆ.
ನಾವು ಹೆಸರು ಪಟ್ಟಿಗೆಗಳೇನಪ್ಪ ಅಂತಂದ್ರ ತಮ್ಮ ಎದುರು ಇಡ್ತೀವಿ.
SP ನಾನೇ ಇದೆ.
ಏ
ಆ ಹೆಸರುಗಳೇನಪ್ಪ ಅಂತಂದ್ರ ಸೂಕ್ತ ಆದ ವ್ಯಕ್ತಿಗೆ ತಾವೇ ಆಯ್ಕೆ ಮಾಡ್ಕೋಬೇಕು,
ನಾ ಹೋಗ್ತೀನಿ, ನೀವು ಬರೋದೇ ಬೇಡ ಆಂಟು.
ತಾವೇ ಆಯ್ಕೆ ಮಾಡಿಕೊಡ್ಬೇಕು. ಯಾಕಂತ ಕೇಳು, ನಿಮ್ಮೂರು, ನಿಮ್ಮ ಗ್ರಾಮ, ನಿಮ್ಮ ಸ್ವತಂತ್ರ, ನಿಮ್ಮ ಪ್ರಜಾಪ್ರಭುತ್ವ ಇರ್ತದೆ.
ಜರ ಸರಿ ಸ್ವಲ್ಪ ಹೋಗ್ತೀನಿ.
ಇಲ್ಲಿ ನಾವೇನ್ ಗೊತ್ತ, ಬೇರೆ ಗ್ರಾಮದಿಂದ ಬಂದವರು ಇಲ್ಲಿರ್ತಕ್ಕಂಥವ್ರ ಬಗ್ಗೆದಾಗ ನಮಗೆ ಗೊತ್ತಿಲ್ಲ, ಅಷ್ಟು ಕಾಳಜಿನೂ ಇರಲ್ಲ. ಯಾವ ವ್ಯಕ್ತಿಗೆ ಮಾಡಿದ್ರಪ್ಪ ಸೂಕ್ತ ಅನ್ನತಕ್ಕದ್ದು ತಾವುಗಳೇನಪ್ಪ ಅಂತಂದ್ರ ಕೈ ಎತ್ತುವ ಮುಖಾಂತರ ಈ ತಾಲೂಕು ಈ ಗ್ರಾಮದಾಗ ಏನದ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ನಮ್ಗೆ ಕೊಡಬೇಕು. ತದಾದ ನಂತರ ಇನ್ನುಳಿದಿರ್ತಕ್ಕಂಥ ನಾವೇನಪ್ಪ ಅಂತ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆ ಏನಪ್ಪ ಅಂತ ನಾವು ಆಯ್ಕೆ ಪಟ್ಟಿ ಅನಂತರ ಮಾಡ್ಕೋತೀವಿ ಅಂತಕ್ಕದ್ದೇನದ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಇನ್ನೂ ಹೆಚ್ಚಿನ ವಿಷಯವಾಗಿ ನಮ್ಮ ಕಲಬುರಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲೆಯ NCL ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೊಹಸಿನ್ ಪಟೇಲ್ ಸಾಹೇಬ್ರು ಏನಪ್ಪ ಅಂತಂದ್ರ ಮಾತಾಡ್ತಾರ, ಅವ್ರು ಹಿಂದಿದಾಗ ಮಾತಾಡ್ತಾರ, ತಾವೆಲ್ಲರೂ ಅನುಸರಿಸ್ಕೋಬೇಕಂತೇಳಿ ಕನ್ನಡ ಸಾರಿ ಮಾತಾಡ್ತಾರಂತ ಅವರಿಗೂ ಕೂಡ ಅವಕಾಶ ಮಾಡಿಕೊಡ್ತೀನಿ ಬಂಧುಗಳೇ.
ಸಲೀಮ್ ನಾಮ್ ಲಿಖಾ ಸರ್, ಅವನದೊಂದು ಹೆಸರು ಬರೀ, ಅವನು ಕಾಡ್ದ.
ಹಿಪ್ಪರಗಿ SN ಎಲ್ಲ ನಮ್ಮ ಕಾರ್ಮಿಕ ಅನ್ನೋರಿಗೆ ನಮಸ್ಕಾರಗಳು. ನಾ ಹೇಳೋದು ಏನೆಂದರೆ, ನಾ ಕಲಬುರಗಿ ಜಿಲ್ಲೆಯ NCL ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತೇನೆ.
वहाँ एक पानी के नन्ही बाटली के can लेकर देख जाओ वसीम कने
ಇಲ್ಲಿ ಗ್ರಾಮ ಘಟಕ ಇಲ್ಲಿ ಬಾಡಿ ಮಾಡೋದು ಉದ್ದೇಶ ಏನೆಂದರೆ, ಬಹಳ ಮಂದಿಗೆ ಗೊತ್ತಿಲ್ಲ ಇದು NCL ಏನದ.
नहीं तो तैयार कने जाओ।
ಇದು NCL ಪ್ರಥಮವಾಗಿ ನಮ್ಮ ಕರ್ನಾಟಕನಲ್ಲಿ, ಇಂಡಿಯಾನಲ್ಲಿ 40 ವರ್ಷ ಆಯಿತು ಈ ಸಂಘಟನೆಯನ್ನು ಇದು ಮಾಡಿಕೆ. ಇದು ಏನು ಗೌರ್ಮೆಂಟ್ ಸವಲತ್ತು, ಇದು ಕಾರ್ಮಿಕ ಇಲಾಖೆ ಏನ ಬೋರ್ಡ್ ಆಗ್ಯದಿಲ್ಲ. ಆ ಬೋರ್ಡ್ ಆಗ್ಲಾಕ ಫಸ್ಟ್ ನಮ್ಮ ಸ್ಟೇಟ್ ಲೆವೆಲ್ ಏನು ಸ್ವಾಮಿ ಸರ್ ಏನ್ ಅದಾರಿ ಅಧ್ಯಕ್ಷರು, ಅವ್ರ ಕಾರಣ. ಇದು ಏನು ನಾವು ಇದು ನಾವು ಏನು ಕಾರ್ಮಿಕರು ಏನು ಗೌರ್ಮೆಂಟ್ನಿಂದ ಸವಲತ್ತನ್ನು ತಗೊಳಕತ್ತೇವೋ ನಮ್ಮ NCL ಯೂನಿಯನ್ನೇ ಕಾರಣ. ಯಾಕಂದರೆ 92ನಲ್ಲಿ ದೇವೇಗೌಡ ಪ್ರಧಾನಮಂತ್ರಿ ಆದ ಟೈಮಿಗೆ ಆವಾಗ ಬೆಂಗಳೂರಿನಲ್ಲಿ ಮತ್ತು ಬಾಂಬೆನಲ್ಲಿ ಬಹಳ ಅನಾಹುತ ಆಯಿತು. 200-200 ಮಂದಿ ಸಾವು ಇದು ಆಗಿದ್ರು, ಬಿಲ್ಡಿಂಗ್ ಕೊಲ್ಯಾಪ್ಸ್ ಹಾಕಿ. ಈಗ ನಾವು ಬಹಳ ಮಂದಿ ಕಾರ್ಮಿಕರಿದ್ದರು, ನಾವು ಎಲ್ಲಿನೂ ಕೆಲಸ ಮಾಡ್ಲಿಕ್ಕೆ ಹೋಗ್ತೇವೆ. ಹೋಗ್ದರೆ ಅಲ್ಲಿ ಯಾರು ನಮ್ಗೆ ನಾವು ಗುತ್ತೇದಾರನು ಏನೋ ರೊಕ್ಕ ಕೊಡಂಗಿಲ್ಲ, ಮನಿ ಓನರ್ನು ರೊಕ್ಕ ಕೊಡಂಗಿಲ್ಲ. ನಮ್ಮ ಜೀವ ನಮ್ಮ ಕೈಯಾಗೆ ಇರ್ತದ. ನಾವು ಒಂದು ಮಳಿ ಮ್ಯಾಲ ಒಂದು ಬೆಲಗ್ ಮ್ಯಾಲ ನಮ್ಮ ಜೀವನದು ನಿಂತ ಕೆಲಸ ಮಾಡ್ತೇವೆ. ಒಂದ್ ಬೆಲಗ್ ಮುರಿದರೆ ಸೀದಾ ತಳಗೆ, ಒಂದ್ ಮಳಿನೂ ಕಿತ್ತರೆ ಸೀದಾ ತಳಗೆ. ಅದಕ್ಕಾಗಿ ನಮ್ಮ ಈ ಕಾರ್ಮಿಕ ಸಲುವಾಗಿ ಏನು ಸವಲತ್ತೇ ಇಲ್ಲ ಈ ಇಂಡಿಯಾನಲ್ಲಿ. ಹ್ಯಾಂಗ್ ಮಾಡ್ಬೇಕು, ಒಂದು ಬೋರ್ಡ್ ಇದು ಮಾಡಿದೇವ್ರಿ. ಆವಾಗ ದೇವೇಗೌಡರು ಇದ್ದರು, ಆವಾಗ ಸ್ಯಾಂಕ್ಷನ್ ಮಾಡಿದ್ರು. ಸ್ಯಾಂಕ್ಷನ್ ಮಾಡಿದ್ರೆ ನಮ್ಮ ಕರ್ನಾಟಕನಲ್ಲಿ ಇನ್ನ ಇಂಪ್ಲಿಮೆಂಟ್ ಆಗಿದ್ದಿಲ್ಲ. ಅದು ಇಂಪ್ಲಿಮೆಂಟ್ ಆಗ್ಬೇಕಂದ್ರೆ 10 ವರ್ಷ ನಾವು ಹೋರಾಟ ಮಾಡ್ಬೇಕಾಗಿತ್ತು. ಆವಾಗ ಕುಮಾರಸ್ವಾಮಿ ಇಲ್ಲಿ ಇದು CM ಆದರು. ಆವಾಗ ಮತ್ತೆ ನಾವು ಇದು ಮಾಡ್ಕಿ ಇದು ನಿಮ್ ಬಾಬಾವರು ಇದು ಬೋರ್ಡ್ಗೆ ಇದು ಪರ್ಮಿಷನ್ ಕೊಟ್ಟರು, ಇನ್ನ ತನ ನಮ್ಮ ಕರ್ನಾಟಕನಲ್ಲಿ ಆಗಿಲ್ಲ ಅಂದರೆ ಆವಾಗ ಅವರು ಪರ್ಮಿಷನ್ ಕೊಟ್ರು. ಆವಾಗ ಈ ಬೋರ್ಡ್ ಕಾಯಂ ಆಯ್ತು. ಈ ಬೋರ್ಡ್ನಲ್ಲಿ ಯಾರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಗೌರ್ಮೆಂಟ್ ರೊಕ್ಕ ಕೊಡಂಗಿಲ್ಲ, ಇಲ್ಲ ಮೋದಿನೂ ಕೊಡಂಗಿಲ್ಲ. ಇದು ನಮ್ಮ ರೊಕ್ಕ, ನಮ್ ಬೆರೆಯುವುದು ಇದು ಹಣದು ಇದು ಅದ. ಈಗ ನಾವು ಎಲ್ಲಿನೂ ಕೆಲಸ ಮಾಡಿದರೆ ಒಂದು ಊರಿನಲ್ಲಿ ಪ್ರೈವೇಟ್ ಕೆಲಸ ಆಗ್ಲಿ ಗೌರ್ಮೆಂಟ್ ಕೆಲಸ ಆಗ್ಲಿ, ಪ್ರೈವೇಟ್ ಕೆಲಸ 10 ಲಕ್ಷ ಮ್ಯಾಲಿದ್ದರೆ 1% ಸಿಸ್ ಹಣ ಅಂತ ಕಟ್ಬೇಕಾಗ್ತದ. ಆ ಸಿಸ್ ಹಣ ಅದು ನಮ್ಮ ಬೋರ್ಡಿಗೆ ಜಮಾ ಆಗ್ತದ. ಅದೇ ರೊಕ್ಕ ನಮ್ ಎಲ್ಲರಿಗೆ ಇದು ಏನು ಸ್ಕೀಮ್ ಬಂದದಲ್ಲ, ಇದು ಎಲ್ಲ ನಮ್ಮ ಕಾರ್ಮಿಕಗೆ ಹೋಗ್ತದ. ಯಾ ಗೌರ್ಮೆಂಟ್ ಕೊಡಂಗಿಲ್ಲ, ಏನಿಲ್ಲ. ನಮ್ ದುಡಿದ ರೊಕ್ಕ ನಮ್ ರೊಕ್ಕ ಅಲ್ಲಿ ಬೋರ್ಡಿಗೆ ಜಮಾ ಆಗ್ತದ, ಅದೇ ರೊಕ್ಕ ನಮ್ಗೆ ಯೂಸ್ ಆಗ್ತದ.
ಸರ್ ಬೋರ್ಡ್ ಹೆಸರು ಬೋರ್ಡ್ ಹೆಸರು.
ಕಾರ್ಮಿಕ ಇಲಾಖೆ.
NCL ಸಂಘಟನೆ KSW.
ಇಲ್ಲ, ಇದು ನಮ್ಮ ಯೂನಿಯನ್
ಬನ್ನಾರ್ಗಟ್ಟಿ.
ಅದೇ
ಆಯ್ತು.
ನಮ್ದು ಬನ್ನಾರ್ಗಟ್ಟಿ.
ಪೊಸಿಷನ್ ಪೊಸಿಷನ್ ಅಲ್ರಿ ಸರ್.
ಬನ್ನಾರ್ಗಟ್ಟಿ ನಮ್ಮ ಹೆಡ್ ಕ್ವಾರ್ಟರ್ ಸರ್.
ಇಲ್ಲ, ಪೊಸಿಷನ್ ಅಂತಾರಲ್ಲ ಸರ್.
ಹ್ಞೂ.
ಅದೇ ಕೇಳತ್ತೀನಿ.
ಹ್ಞೂ, ಹೇಳಿ, ಮಾತಾಡಿ.
ಇದು ಕಾರ್ಮಿಕ ಏನು ಬೋರ್ಡ್ ಅದ ಇಲ್ಲ, ಆ ಬೋರ್ಡಿನಲ್ಲಿ 3 ಸಲ ನಮ್ NCL union ಅವರೇ ಮೆಂಬರ್ ಆಗಿದ್ರು. NCL 5-5 ವರ್ಷ. ಸ್ವಾಮಿಯವರು 2 ಸಲ ಆಯಿತು. ಈ ಎರಡನೇ ಅವಧಿಯಿಂದ ನಮ್ಮ ಡಿಸ್ಟಿಕ್ ಅಧ್ಯಕ್ಷ ಮತ್ತು ಕಲಬುರಗಿ ಉಪಾಧ್ಯಕ್ಷ ಆದ ಶ್ರೀ ಶಂಕರ್ ಕಟ್ಟಿ ಸಂಘ ಅಣ್ಣವ್ರನ್ನು ಒಂದ್ಸಲ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ನಲ್ಲಿ ಒಂದ್ಸಲ ಬೋರ್ಡ್ ಮೆಂಬರ್ ಆಗ್ಯಾರ. ಈಗ ಬೋರ್ಡ್ ಮೆಂಬರ್ ಕಾರ್ಮಿಕರಿಗೆ ಮಾಡ್ಲಕ್ಕ ಇದು ಇಲ್ಲ. ಯಾವ ಹೋರಾಟಗಾರ ಅದಾರ, ಯಾರು ಚಿಂತೆ ಮಾಡ್ತಾರ ಕಾರ್ಮಿಕ ಅಂತವ್ರಿಗೆ ಮಾಡಿಲ್ಲ ಅವ್ರು. ಅವರು ತಮ್ಮ ಪಾರ್ಟಿ ವರ್ಕರ್ ಅವ್ರ ಚೇಲಾಗೋಡಿಗೆ ಅಂತವ್ರಿಗೆ ಬೋರ್ಡ್ ಮೆಂಬರ್ ಮಾಡ್ಯಾರ. ಬೋರ್ಡ್ ಮೆಂಬರ್ ಮಾಡಿದ್ರಲ್ಲಿ ಅವ್ರದೇ ನಮ್ಮ ಕಾರ್ಮಿಕ ಮಿನಿಸ್ಟರ್ದೇ ಕಾರೋಬಾರ್. ಆ ಬೋರ್ಡ್ ನಲ್ಲಿ ಏನು ಮೆಂಬರ್ ಮಾಡ್ತಾರಿಲ್ಲ, ಆ ಕಾರ್ಮಿಕಗೆ ಹಿತ ಅವ್ರದ್ದು ಪ್ರಾಬ್ಲಮ್ ಅನ್ನು ಫೇಸ್ ಮಾಡೋರು ಇರ್ಬೇಕು. ಅವ್ರಿಗೆ ಏನು ಗೊತ್ತಿಲ್ಲ, ಕಾರ್ಮಿಕ ಮಂದಿಗೆ ಏನ್ ತಕ್ಲೀಫ್ ಅದ ಏನಿಲ್ಲ ಅಂತವ್ರಿಗೆ ಏನು ಗೊತ್ತಿಲ್ಲ, ಅಂತವ್ರಿಗೆ ಮಾಡ್ಯಾರ. ಅದನ್ನು ನಾವು ಹೋರಾಟ ಮಾಡಕತ್ತ. ಹೈದರಾಬಾದ್ ಕರ್ನಾಟಕನಲ್ಲಿ ಒಂದು ಮೆಂಬರ್ ಇದು ತಗೋ ಅಂದರೆ ಮೊನ್ನೆ ರಾಯಚೂರಿನಲ್ಲಿ ಒಬ್ಬರಿಗೆ ತಗೊಂಡಾರ. ಆದ್ರೂ ಒಂದು ಕಾರ್ಮಿಕಗೆ ಲಿಂಕೇ ಇಲ್ಲ ಆ ಮನುಷ್ಯ, ಅಂತವ್ರಿಗೆ ಬೋರ್ಡ್ ಮೆಂಬರ್ ಮಾಡ್ಯಾರ. ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನದ, ಪ್ರತಿ ಒಬ್ಬರು ಕಾರ್ಡ್ ಮಾಡ್ಕೊರಿ. ಕಾರ್ಡ್ ಮಾಡ್ಕೊಂಡರೆ ಇಷ್ಟು ಸವಲತ್ತು ಅದ ರೀ ನಿಮ್ಗೆ.